Hi friends, welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸಿಂದು ಸ್ಲೀವ್ ಅಟ್ಯಾಚ್ ಮಾಡೋದು ಕರೆಕ್ಟ್ ಮೆಥಡು ಮತ್ತು ಸೈಡ್ ಫಿಟ್ಟಿಂಗ್ ಏನಿದೆ ಪ್ಲಸ್ ಆಕಾರದಲ್ಲಿ ಬರುತ್ತಲ್ವ ಸೈಡ್ ಫಿಟ್ಟಿಂಗು, ಸೊ ಆ ರೀತಿ ಹೊಲಿಯೋದು ಹೇಗೆ ಅನ್ನೋದನ್ನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆರ್ಮ್ ಹೋಲು ಕಟ್ಟಿಂಗ್ ಏನಿದೆ ಅದು ಪರ್ಫೆಕ್ಟಾಗಿರಬೇಕು ಮತ್ತು ಸ್ಲೀವ್ ಕಟ್ಟಿಂಗು ಏನಿದೆ ಅದು ಕೂಡ ಪರ್ಫೆಕ್ಟಾಗಿದ್ದರೆ ಮಾತ್ರ ಅದು ಕರೆಕ್ಟಾಗಿ ಜಾಯಿಂಟ್ ಆಗುತ್ತೆ. ಈ ಕಂಕಳು ಏನಿದೆ ಇವೆರಡು ಪರ್ಫೆಕ್ಟಾಗಿ ಕಟ್ ಮಾಡ್ಕೊಂಡಿದ್ರೆ ಮಾತ್ರ ಸ್ಲೀವ್ ಅನ್ನೋದು ಕೂಡ ಪರ್ಫೆಕ್ಟಾಗಿ ಸೆಟ್ ಆಗುತ್ತೆ. ಸೊ ಇಲ್ಲ ಅಂದರೆ ಅದು ಏನಾಗುತ್ತೆ, ಇದು ಜಾಸ್ತಿ ಈ ಆರ್ಮ್ ಡೌನ್ ಏನಿದೆ ಅದನ್ನು ಕೂಡ ಪರ್ಫೆಕ್ಟಾಗಿ ತಗೋಬೇಕು. ಇಲ್ಲಿಂದ ಇಲ್ಲಿಗೆ ಆರ್ಮ್ ಹೋಲ್ ಏನಿದೆ ಅದನ್ನು ಕೂಡ ಪರ್ಫೆಕ್ಟಾಗಿ ತಗೊಂಡಾಗ ಈ ಜಾಯಿಂಟ್ ಅನ್ನೋದೇನಿದೆ ಪರ್ಫೆಕ್ಟಾಗಿ ಬರುತ್ತೆ. ಅದ್ರ ವಿಡಿಯೋನು ಕೂಡ ನಾನು ನೆಕ್ಸ್ಟು ನಿಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿ ಆರ್ಮ್ ಹೋಲು ಮತ್ತು ಆರ್ಮ್ ಡೌನು ಕಟ್ಟಿಂಗ್ ಮಾಡ್ಕೋಬೇಕು ಅನ್ನೋದನ್ನು. ಸೊ ಇವಾಗ ನಾನು ಸ್ಲೀವ್ ಏನಿದೆ ಅದನ್ನು ಅಟ್ಯಾಚ್ ಮಾಡೋದು ಬಿಗಿನರ್ಸಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಫ್ರಂಟ್ ಇದೇನಿದೆ ಒಳಭಾಗ ಇರುವಂಥದ್ದು ಇದು ಫ್ರಂಟ್ ಸೈಡು ಅಂತ ಗೊತ್ತಾಗುತ್ತೆ. ಇದು ಬ್ಯಾಕ್ ಸೈಡು, ಎಕ್ಸ್ಟ್ರಾ ಬಟ್ಟೆ ಏನು ಕಾಣ್ತಿದೆ ಇದು ಬ್ಯಾಕ್ ಸೈಡು. ಅದೇ ರೀತಿ ಬ್ಲೌಸಲ್ಲೂ ಕೂಡ ಫ್ರಂಟು ಬ್ಯಾಕು ಏನಿರುತ್ತೆ ಇಲ್ಲೂ ಕೂಡ ನೋಡಿ, ಇದು ಒಳಭಾಗಕ್ಕೆ ಬಂದಿರೋದು ಫ್ರಂಟ್ ಸೈಡು, ಹಿಂಭಾಗ ಯಾವಾಗಲೂ ಜಾಸ್ತಿ ಇರುತ್ತೆ ಅದು ಬ್ಯಾಕ್ ಸೈಡು. ಸೊ ಜಾಸ್ತಿ ಜಾಸ್ತಿ ಇರೋದು ಯಾವಾಗಲೂ ಬ್ಯಾಕ್ ಸೈಡೇ ಅಟ್ಯಾಚ್ ಆಗಬೇಕು. ಇಲ್ಲಿ ಕಡಿಮೆ ಏನು ತೆಗೆದಿದ್ದೀವಿ ಒಳಭಾಗಕ್ಕೆ, ಇದು ಯಾವಾಗಲೂ ಈ ಸೈಡೇ ಅಟ್ಯಾಚ್ ಆಗಬೇಕು. ಸೊ ಈಗ ನಾವು ಇದು ಸ್ಲೀವ್ ಏನಿದೆ ಈ ರೀತಿ ಇಟ್ಕೋಬೇಕು. ಸೊ ಫ್ರಂಟ್ ಟು ಫ್ರಂಟು attach ಆಗೋ ರೀತಿ ನಾವು ಈ ರೀತಿ ಇಟ್ಕೋಬೇಕು. ಇದು ಬಿಗಿನರ್ಸಿಗೆ ಗೊತ್ತಾಗೋದಿಲ್ಲ, ಹಾಗಾಗಿ ನಾನು ಈ ಮೆಥಡ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಈಗ ಇಲ್ಲಿಂದ ನಾವು ಚೆಕ್ ಮಾಡ್ಕೋಬೇಕು ಒಂದ್ಸಲಿ, ಇದೇನಿದೆ ಇದು ಕರೆಕ್ಟಾಗಿ ಸೆಂಟರ್ ಬರಬೇಕು ಹೊಲಿದಾಗ. ಸೊ ಆ ರೀತಿ ನಾವು ಇಲ್ಲಿ ಹೊಲಿಬೇಕು. ಮತ್ತು ಇಲ್ಲಿ ಏನು ಮಾರ್ಜಿನ್ ಬಿಟ್ಟಿರ್ತೀರ ನೀವು, 1.75 ಇಂಚು ಮಾರ್ಜಿನ್ ಬಿಟ್ಟಿದ್ರೆ ಎರಡೂ ಕೂಡ ಅಷ್ಟೇ ಇರಬೇಕು. ಸೊ ಸ್ಲೀವು ಏನಿದೆ ಅದು 1.75 ಇರಬೇಕು. ಇಲ್ಲಿ ಏನಿದೆ ಕಂಕಳು ಇದು ಬ್ಲೌಸಿಂದು, ಇದು ಕೂಡ 1.75 ಇಂಚು ಮಾರ್ಜಿನ್ ಇದ್ದರೆ ಅದು ಕೂಡ ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಈ ಸ್ಲೀವ್ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಫ್ರೆಂಡ್ಸ್ ನಾವು ಈ ಬ್ಯಾಕು ಫ್ರಂಟು ಏನಿದೆ ಇದನ್ನು ಫಸ್ಟು ನಾವು ಚೆಕ್ ಮಾಡ್ಕೋಬೇಕು. ಇದು ನೋಡಿ, ನಾನು ಬಾರ್ಡ್ರ್ ಇರೋದ್ರಿಂದ ತಿರುಗಿಸಿ ಹೊಲಿದಿದ್ದೀನಿ. ಸೊ ಹಿಂದ್ಗಡೆ ಬ್ಯಾಕ್ ಏನಿದೆ ಅದು ಮೆಜರ್ಮೆಂಟ್ ಪ್ರಕಾರ ಕರೆಕ್ಟಾಗಿ ಇದೆಯಾ ಅನ್ನೋದನ್ನು ಫಸ್ಟು ಚೆಕ್ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿ ಏನಿದೆ ಈ ಒಂದು ಮೆಜರ್ಮೆಂಟು ಇದಕ್ಕೆ ಸೆಟ್ ಆಗ್ತಾ ಇದೆಯಾ ಅಂತ ಕರೆಕ್ಟಾಗಿ ಚೆಕ್ ಮಾಡ್ಕೋಬೇಕು. ಬ್ಯಾಕ್ ಸೈಡು ಲೆಂತ್ ಕರೆಕ್ಟಾಗಿದೆ ಅಂತ ಗೊತ್ತಾದ ಮೇಲೆ ನೀವು ಇದು ಏನಿದೆ ಇದು ಕೂಡ ನೀವು ಕರೆಕ್ಟಾಗಿ ಸೆಟ್ ಮಾಡ್ಕೊಬೇಕು. ನೋಡಿ, ಇದು ಅರ್ಧ ಇಂಚು ಜಾಸ್ತಿ ಬರ್ತಾ ಇದೆ. ಸೊ ಅದನ್ನು ನಾವೀಗ ಈ ಒಂದು ಟಕ್ಸ್ ಏನಿದೆ ಇಲ್ಲಿ ಕಾಲು ಇಂಚು ಹಿಡಿದ್ರೆ ಅರ್ಧ ಇಂಚು ಅನ್ನೋದು ಕಡಿಮೆ ಆಗುತ್ತೆ. ಅವಾಗ ಇವೆರಡು ಕೂಡ ಮ್ಯಾಚಿಂಗ್ ಆಗುತ್ತೆ. ನೋಡಿ ನೋಡಿ, ಇದು ಇಷ್ಟು ಜಾಸ್ತಿ ಬರ್ತಾ ಇದೆ. ಬಟ್ಟೆ ಫ್ರಂಟಿಂದ ಏನಿದೆ ಮೇಲ್ಗಡೆ ಜಾಸ್ತಿ ಬರ್ತಾ ಇದೆ. ಹಾಗಂತ ಇಲ್ಲಿ ಏನಿದೆ ಕಂಕಳು ಅದನ್ನು ನೀವು ಕಟ್ ಮಾಡ್ಕೊಬಾರ್ದು. ನಾವಿಲ್ಲಿ ಟಕ್ಸಲ್ಲೇ ಅಡ್ಜಸ್ಟ್ ಮಾಡ್ಕೋಬೇಕು ಈ ರೀತಿ. ನೋಡಿ, ನಾನೀಗ ಕಾಲು ಇಂಚು ಗ್ಯಾಪಲ್ಲಿ ನಾನೀಗ ಈ ಟಕ್ಸ್ ಅನ್ನೋದನ್ನು ಮತ್ತೆ ಹಿಡಿತೀನಿ. ಬಟ್ ಫಸ್ಟು ಕಾಲು ಇಂಚು ಹಿಡಿದಿದ್ದೀನಿ, ಈಗ ಮತ್ತೆ ಕಾಲು ಇಂಚು ಹಿಡಿತೀನಿ ಫ್ರೆಂಡ್ಸ್. ಅವಾಗ ಅರ್ಧ ಇಂಚು ಅನ್ನೋದು ಕಡಿಮೆ ಆಗುತ್ತಲ್ಲಿ. ಕೆಲವ್ರು ಹೇಳ್ತಾ ಇರ್ತಾರಲ್ವಾ, ಇಲ್ಲಿ ಹಿಂದೆ ಮುಂದೆ ಬರ್ತಾ ಇದೆ ಜಾಯಿಂಟ್ ಮಾಡ್ಬೇಕಾರೆ ನನಗೆ ಅಂತ. ಸೊ ಈ ರೀತಿ ಮೆಥಡ್ನ ಫಾಲೋ ಮಾಡಿ. ಇಲ್ಲಿ ಕಂಕ್ಳನ್ನ ಕಟ್ ಮಾಡಬಾರ್ದು ಯಾವಾಗಲೂ. ಆದಷ್ಟು ನಾವು ಟಕ್ಸಲ್ಲೇ ಈ ರೀತಿ ಮ್ಯಾಚ್ ಆಗೋ ರೀತಿ ನಾವು ಹಿಡಿಬೇಕು. ಆವಾಗ ಅದು ಪರ್ಫೆಕ್ಟ್ ಅನ್ನೋದು ಬರುತ್ತೆ. ಸೊ ಎರಡು ಸೈಡು ಕೂಡ ನಾವು ಇದೇ ರೀತಿ ಟಕ್ಸನ್ನು ಹಿಡಿಬೇಕು. ಎಷ್ಟು ಜಾಸ್ತಿ ಬರ್ತಿದೆ ಅಂತ ನೋಡಿಕೊಂಡು ಅದರಲ್ಲಿ ಅರ್ಧನ ಇಲ್ಲಿ ಹಿಡಿಬೇಕಾಗ್ತದೆ. ಸೊ ಈಗ ಮ್ಯಾಚ್ ಆಗುತ್ತಾ ಇಲ್ಲ ಕರೆಕ್ಟಾಗಿ ಟೆಸ್ಟ್ ಮಾಡೋಣ. ನೋಡಿ, ಎರಡು ಎಡ್ಜು ಏನಿದೆ ಕರೆಕ್ಟಾಗಿ ಇಟ್ಕೋಬೇಕಿಲ್ಲಿ. ಇಟ್ಕೊಂಡ್ಬಿಟ್ಟು ಇಲ್ಲಿ ಏನಿದೆ ಕರೆಕ್ಟಾಗಿ ಬರ್ತಾ ಇದೆಯಾ ಅಂತ ನೋಡ್ಕೋಬೇಕು. ನೋಡಿ, ಕರೆಕ್ಟಾಗಿ ಬರ್ತಾ ಇದೆ. ಇಲ್ಲಿ ಬಟ್ಟೆ ಏನಾದರೂ ಒಂದು ಪಾಯಿಂಟ್ ಅಷ್ಟು ಜಾಸ್ತಿ ಬರ್ತಾ ಇದೆ ಅಂದರೆ ನೀವು ಇನ್ನೊಂಚೂರು ಬೇಕಿದ್ರೆ ಇಲ್ಲಿ ಇಟ್ಕೋಬೋದು. ಸೊ ನಾನೀಗ ಸ್ಲೀವ್ನ ಅಟ್ಯಾಚ್ ಮಾಡ್ತೀನಿ friends. Right side left side ಕರೆಕ್ಟಾಗಿ ನೋಡಿಕೊಂಡು ಅಟ್ಯಾಚ್ ಮಾಡಬೇಕು. ಇದು ರೈಟ್ ಸೈಡಿಂದು, ಹಾಗಾಗಿ ನಾನಿಲ್ಲಿ ರೈಟ್ ಸೈಡ್ ಏನಿದೆ ಇಲ್ಲಿ ಹಚ್ತಾ ಇದ್ದೀನಿ. ಸ್ಲೀವು ಕೂಡ ಚೆಕ್ ಮಾಡ್ಕೋಬೇಕು ಫ್ರೆಂಡ್ಸ್, ಸಮವಾಗಿದೆಯೋ ಇಲ್ಲ ಅನ್ನೋದನ್ನು ಚೆಕ್ ಮಾಡ್ಕೊಳ್ಬೇಕು. ಒಂದು ಪಾಯಿಂಟ್ ಜಾಸ್ತಿ ಇದ್ದರೂ ಶೇಪ್ ಅನ್ನೋದನ್ನು ಕಟ್ ಮಾಡ್ಕೋಬೇಕು. ಅರ್ಧ ಇಂಚು ಗ್ಯಾಪಲ್ಲಿ ಇದನ್ನು ಅಟ್ಯಾಚ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಎಳೆಯೋದು ಅವೆಲ್ಲ ಮಾಡಬಾರ್ದು. ಈ ಟಕ್ಸ್ ಎಲ್ಲ ಏನಿದೆ ಕರೆಕ್ಟಾಗಿ ಆ ಕಡೆ ಸೈಡ್ ಹೋಗೋ ರೀತಿ ಹಿಡ್ಕೋಬೇಕು.
ಸೊ ಬ್ಲೌಸ್ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟ್ ಆಗಬೇಕಂದ್ರೆ ಸೈಡ್ ಫಿಟ್ಟಿಂಗು ಕೂಡ ತುಂಬ ಮುಖ್ಯ. ಅದೇ ರೀತಿ ಸ್ಲೀವ್ ಕೂಡ ಕರೆಕ್ಟಾಗಿ ಅಟ್ಯಾಚ್ ಆಗಿರಬೇಕು, ಇಲ್ಲಾಂದರೆ ಎಳೆದಂಗೆ ಆಗ್ತಾ ಇರುತ್ತೆ. ಈ ಆರ್ಮ್ ಹೋಲು, ಆರ್ಮ್ ಡೌನು ಇವೆಲ್ಲ ಪರ್ಫೆಕ್ಟಾಗಿ ತೆಗ್ದಿದ್ರೆ ಮಾತ್ರ ಬ್ಲೌಸ್ ಅನ್ನೋದು ಪರ್ಫೆಕ್ಟಾಗಿ ಕೂರುತ್ತೆ. ಇಲ್ಲ ಅಂದರೆ ಎಳ್ದಂಗೆ ಆಗೋದು, ಇಳ್ದಂಗೆ ಆಗೋದು, ಎಲ್ಲ ಶೋಲ್ಡರ್ ಡ್ರಾಪ್ ಆಗೋದು ಈ ರೀತಿ ಆಗ್ತಾ ಇರುತ್ತೆ. ಹಾಗಾಗಿ ಕಟ್ಟಿಂಗ್ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ನೋಡಿ, ಇದು ಸೆಂಟರ್ ಏನಿದೆ ಲೈನು ಕರೆಕ್ಟಾಗಿ ಇಲ್ಲಿ ಮ್ಯಾಚ್ ಆಗ್ತಾ ಇದೆ. ಇದು ಅಷ್ಟೇ, ಕೆಳಗಡೆ ಏನು ಜಾಯಿಂಟ್ ಮಾಡಿರ್ತಾರೆ ಅದು ಬ್ಯಾಕ್ ಸೈಡ್ ಬರೋ ರೀತಿ ಇಟ್ಕೊಳ್ಳಿ. ಸೊ ಹಗೂರವಾಗಿ ಹೊಲಿಬೇಕು, ಯಾವಾಗಲೂ ಎಳೆಯೋದು ಪಳೆಯೋದು ಈ ರೀತಿ ಮಾಡಬಾರ್ದು. ಸೊ ಅಳತೆ ಬ್ಲೌಸಿಂದ ಅಳತೆ ತೆಗೆಯೋದು ಹೇಗೆ ಅಂತ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಅಳತೆ ತೆಗೆಯೋದು ಮುಖ್ಯ, ಹಾಗೆ ಮಾರ್ಕಿಂಗ್ ಮಾಡೋದು ಕೂಡ ತುಂಬ ಮುಖ್ಯ. ಕಟ್ಟಿಂಗ್ ಪರ್ಫೆಕ್ಟ್ ಆಗಿದ್ರೆ ಸ್ಟಿಚಿಂಗ್ ಅನ್ನೋದು ಪರ್ಫೆಕ್ಟಾಗಿ ಬರ್ತಾ ಹೋಗುತ್ತೆ. ಸೊ ನಾನು ಮೆಜರ್ಮೆಂಟ್ ತೆಗೆಯೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಅದ್ರ ಪ್ರಕಾರ ನೀವು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿದರೆ ಕರೆಕ್ಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಹೊಲ್ಕೊಂಡಿದ್ದೀನಿ. ಅದೇ ರೀತಿ ಈ ಕಡೆ ಸೈಡು ಕೂಡ ನಾನು ಸ್ಲೀವ್ ಅನ್ನೋದನ್ನು ಅಟ್ಯಾಚ್ ಮಾಡಿ ಆಮೇಲೆ ಸೈಡ್ ಫಿಟ್ಟಿಂಗ್ ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಎರಡು ಕಡೆನೂ ನಾನು ಸ್ಲೀವ್ ಅಟ್ಯಾಚ್ ಮಾಡಿದ್ದೀನಿ. ಈಗ ಇದು ಯಾವ ರೀತಿ ಸೈಡ್ ಫಿಟ್ಟಿಂಗ್ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇವೆರಡು ಕೂಡ ನಾನು ಟಕ್ಸ್ ಹಿಡಿಯೋದು ತೋರಿಸಿದ್ದೀನಿ. ಎರಡು ಕೂಡ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಸೊ ಇದು ಕೂಡ ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಈ ರೀತಿ ಮ್ಯಾಚ್ ಆದರೆ ನಿಮಗೆ ಇಲ್ಲಿ ಕರೆಕ್ಟಾಗಿ ಪ್ಲಸ್ ಅನ್ನೋದು ಬರುತ್ತೆ. ಸೊ ಈಗ ನಾವು ಕರೆಕ್ಟಾಗಿ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಯಾವಾಗಲೂ ಪಿನ್ ಹಾಕೊಳ್ಳಿ ಫ್ರೆಂಡ್ಸ್, ಅವಾಗ ಜಾರೋದಿಲ್ಲ. ನೀವು ಪಿನ್ ಹಾಕೊಂಡು ಕರೆಕ್ಟಾಗಿ ಇಲ್ಲಿ ಸೆಟ್ ಮಾಡ್ಕೋಬೇಕು. ಇದೇನಿದೆ ಇವೆರಡು ಹೊಲಿಗೆ ಏನು ಬಂದಿದೆ ಅಲ್ವಾ, ಇದು ಕರೆಕ್ಟಾಗಿ ಮ್ಯಾಚ್ ಆಗೋ ರೀತಿ ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡ್ಬಿಟ್ಟು ನೀವು ಇಲ್ಲೊಂದು ಪಿನ್ನನ್ನು ಹಾಕೋಬೇಕು.
ಸೊ ನಾವು ಮಾರ್ಜಿನ್ನು ಮಾರ್ಕಿಂಗ್ ಮಾಡ್ಕೊಬೇಕಾದ್ರೆ ಮಾರ್ಜಿನ್ ಅನ್ನೋದನ್ನು ಬಿಟ್ಟಿರ್ತೀವಿ, 1.75 ಇಂಚು ಅನ್ನೋದು ನಿಮಗೆ ಗೊತ್ತಿರುತ್ತೆ. ಸೊ ಇಲ್ಲೂ ಅಷ್ಟೇ ಸ್ಲೀವ್ ಏನಿದೆ, ಈ ವಿಡ್ತು ರೌಂಡ್ ಏನಿದೆ ಇದನ್ನು ನಾವು ಮಾರ್ಕಿಂಗ್ ಮಾಡ್ಕೊಬೇಕು. ಇಲ್ಲೂ ಕೂಡ 1.75 ಇಂಚ್ ಬಿಟ್ಟಿದ್ರೆ ಇಲ್ಲಿ ಡೈರೆಕ್ಟಾಗಿ ನೀವು 1.75 ಇಂಚ್ ಅಂತ ಮಾರ್ಕ್ ಮಾಡಿಕೊಂಡು ಹಿಡಿಬೋದು. ಸೊ ಅಳತೆ ಬ್ಲೌಸ್ ಕೊಟ್ಟಾಗ ನಾವು ಯಾವಾಗಲೂ ಚೆಕ್ ಮಾಡ್ಕೊಂಡೆ ಹೊಲಿತಾ ಹೋಗ್ಬೇಕು, ಆವಾಗ ಪರ್ಫೆಕ್ಟ್ ಅನ್ನೋದು ಬರ್ತಾ ಹೋಗುತ್ತೆ. ಸೊ ಇಲ್ಲೂ ಅಷ್ಟೇ ಕೆಲವರಿಗೆ ಇಲ್ಲಿ ಕಡಿಮೆ ಬರುತ್ತೆ ಫ್ರಂಟ್ ಸೈಡು, ಬ್ಯಾಕ್ ಸೈಡು ಜಾಸ್ತಿ ಬರುತ್ತೆ. ಯಾಕಂದರೆ ಕೆಲವ್ರದ್ದು ಹಿಂದ್ಗಡೆ ಫ್ಯಾಟ್ ಇರುತ್ತೆ, ತುಂಬ ದಪ್ಪ ಇರ್ತಾರೆ ಕೆಲವರು, ಹಿಂದ್ಗಡೆ ಬೊಜ್ಜು ಅನ್ನೋದಿರುತ್ತೆ. ಹಾಗಾಗಿ ನಾವು ಹಿಂದ್ಗಡೆ ಜಾಸ್ತಿ ಬರಂಗೆ ಮುಂದ್ಗಡೆ ಕಡಿಮೆ ಬರಂಗೆ ಕೂಡ ಇರುತ್ತೆ ಅಳತೆ ಬ್ಲೌಸ್ ಪ್ರಕಾರ. ಅದನ್ನು ಕೂಡ ನಾವು ಚೆಕ್ ಮಾಡ್ಕೋಬೇಕು. ಸೊ ಚೆಕ್ ಮಾಡ್ಕೊಂಡು ಮಾರ್ಕ್ ಮಾಡಿಕೊಂಡು ನಾವು ಇಲ್ಲಿ ಮತ್ತು ಇಲ್ಲಿ ಮತ್ತು ಇಲ್ಲಿ ಮೂರು ಕಡೆನೂ ಚೆಕ್ ಮಾಡ್ಕೋಬೇಕು ಈಗ. ಸೊ ನಾವೀಗ ಫಸ್ಟು ಸ್ಲೀವ್ ಏನಿದೆ ಆರ್ಮ್ ರೌಂಡ್ ಅದನ್ನು ನಾವೀಗ ಈ ಅಳತೆ ಬ್ಲೌಸ್ ಪ್ರಕಾರ ಕರೆಕ್ಟಾಗಿ ಇಲ್ಲಿ ಇಟ್ಬಿಟ್ಟು ಅದನ್ನು ಮಾರ್ಕ್ ಮಾಡ್ಕೋಬೇಕು. First as it is sleeve length ಅಲ್ಲೂ 9 ಇಂಚು ಇಲ್ಲೂ 9 ಇಂಚ್ ಇದ್ದರೆ ಮಾತ್ರ ಈ ಎಡ್ಜ್ ಅನ್ನೋದು ಕರೆಕ್ಟಾಗಿ ಸೆಟ್ ಆಗುತ್ತೆ. ಅಕಸ್ಮಾತ್ 1 ಇಂಚು ಜಾಸ್ತಿ ಇಡೋಕೆ ಹೇಳಿರ್ತಾರೆ ಕೆಲವರು, ಅಥವಾ 1 ಇಂಚು ಕಡಿಮೆ ಇಡೋಕೆ ಹೇಳಿರ್ತಾರೆ. ಸೊ ಆವಾಗ ನೀವು ಚೆಕ್ ಮಾಡ್ಕೋಬೇಕು. ಇಲ್ಲಿ 1 ಇಂಚು ಕಡಿಮೆ ಹಿಡಿದಾಗ ಇಲ್ಲಿಂದ ಇಲ್ಲಿಗೆ ಎಷ್ಟು ಬರುತ್ತೆ ಚೆಕ್ ಮಾಡ್ಕೋಬೇಕು. ಅಕಸ್ಮಾತ್ 1 ಇಂಚು ಜಾಸ್ತಿ ಎಳೆದಾಗ ಸೊ ಈ ಒಂದು ಲೈನ್ ಏನಿದೆ ಈ ರೀತಿ ಇಟ್ಕೊಂಡಾಗ ಟೇಪ್ ಎಲ್ಲಿ ಬರುತ್ತೆ ಅಂತ ನೋಡ್ಕೊಂಡ್ಬಿಟ್ಟು ಆ ಒಂದು ಪಾಯಿಂಟನ್ನು ನಾವಿಲ್ಲಿ ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಮತ್ತು ನಾನೀಗ ಇಲ್ಲಿ ಸ್ಲೀವ್ ಇದು ಆರ್ಮ್ ಏನಿದೆ ಆರ್ಮೋಲು ಅದನ್ನು ಈಗ ಮಾರ್ಕಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಮೂರು ಕಡೆ ಕರೆಕ್ಟಾಗಿ ಸೆಟ್ ಮಾಡ್ಕೋಬೇಕು. ಯಾಕಂದರೆ ನಾವು ಆಲ್ರೆಡಿ ಮಾರ್ಕಿಂಗ್ ಮಾಡ್ಬೇಕಾದ್ರೆ ಮಾರ್ಜಿನಿಗೆ ಅಂತ 1.75 ಬಿಟ್ಟಿರ್ತೀವಿ. ಸೊ 1.75 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಹೊಲ್ದು ಬಿಟ್ಟರೆ ಆಗೋಗುತ್ತೆ. ಸೊ ಆದರೂ ನಾವು ಅಳತೆ ಬ್ಲೌಸ್ ಏನಿದೆ ಅದನ್ನು ಚೆಕ್ ಮಾಡ್ಕೋಬೇಕು. ಕೆಲವರು ಕಟ್ಟಿಂಗು ಪರ್ಫೆಕ್ಟಾಗಿರಲ್ಲ, ಜಾಸ್ತಿ ಬಿಟ್ಟಿರ್ತಾರೆ ಒಂದೊಂದ್ಸಲಿ. ಹಾಗಾಗಿ ಫಿಟ್ಟಿಂಗ್ ಮಾಡ್ಬೇಕಾದ್ರೆ ಯಾವಾಗಲೂ ಚೆಕ್ ಮಾಡ್ಕೋಬೇಕು. ಸೊ ನೋಡಿ, ಇದು ಈ ಹೊಲಿಗೆ ಎಲ್ಲಿ ಬರ್ತಾ ಇದೆ ಅನ್ನೋದನ್ನು ನೋಡ್ಕೋಬೇಕಿಲ್ಲಿ. ಇಲ್ಲಿ ಬಿಟ್ಬಿಟ್ಟು ಏನಿದೆ ಇಲ್ಲಿ ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ಸೊ ಇಲ್ಲಿ ಗೊತ್ತಾಗತ್ತಲ್ವ ನಿಮಗಿಷ್ಟು ಆರ್ಮೋಲ್ ಅವರಿಗೆ ಅವಶ್ಯಕತೆ ಇದೆ ಅನ್ನೋದು ಪರ್ಫೆಕ್ಟಾಗಿ ನಿಮಗೆ ಗೊತ್ತಾಗತ್ತೆ. ಸೊ ಹಾಗಾಗಿ ಈ ಒಂದು ಮಾರ್ಕಿಂಗ್ ಏನಿದೆ ತುಂಬ ಇಂಪಾರ್ಟೆಂಟು. ಸೊ ಎರಡೆರಡು ಸಲ ಚೆಕ್ ಮಾಡ್ಕೊಳ್ಳಿ. ಸೊ ನೋಡಿ, ನಾನು ಮಾರ್ಜಿನ್ ಪ್ರಕಾರ 1.75 ಅನ್ನೋದು ಕರೆಕ್ಟಾಗಿ ಬಂದಿದೆ. ಸೊ ಹಾಗಾಗಿ ನಾನು ಮತ್ತೆ ಚೆಕ್ ಮಾಡ್ಕೊಳಕ್ಕೆ ಹೋಗಲ್ಲ, 1.75 ಇಂಚು ಮಾರ್ಕ್ ಮಾಡ್ಕೊತೀನಿ. ಈ ಆರ್ಮ್ ರೌಂಡ್ ಏನಿದೆ ಇದನ್ನೊಂದು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ಟೇಪ್ ಇಟ್ಕೊಬೇಕು. ಫಸ್ಟ್ ಇಲ್ಲಿ ಈ ಪಾಯಿಂಟು ಈ ಪಾಯಿಂಟು ಸಿಕ್ತಲ್ವ, ಈಗ ಈ ಪಾಯಿಂಟಿಂದ ಮೇಲ್ಗಡೆ ಪಾಯಿಂಟಿಂದ ಈ ಆರ್ಮ್ ಹೋಲ್ ಪಾಯಿಂಟಿಗೆ ನಾವು ಕರೆಕ್ಟಾಗಿ ಟೇಪ್ ಇಟ್ಕೊಂಬಿಟ್ಟು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಸೊ ಅದಾದಮೇಲೆ ನಾನು ಇಲ್ಲೂ ಅಷ್ಟೇ ಮಾರ್ಜಿನ್ ಅನ್ನೋದು ಕರೆಕ್ಟಾಗಿ 1.75 ಬಿಟ್ಟಿದ್ದೀನಿ. ನಾನು 1.75 ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಇನ್ನೊಂದು ಮೆಥಡ್ ಹೇಳಬೇಕು ಅಂತ ಅಂದರೆ ನಿಮಗೆ ಕರೆಕ್ಟಾಗಿ ಇದನ್ನು ಅರ್ಧಕ್ಕೆ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ನೋಡಿ, ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಕೆಲವರು ಬ್ಯಾಕ್ ಸೈಡು ಜಾಸ್ತಿ ಬರುತ್ತೆ ಅಂತ ಹೇಳಿದ್ದೆ ಅಲ್ವಾ ನಿಮಗೆ, ಫ್ಯಾಟ್ ಇರುತ್ತೆ ಅಂತ ಹಿಂದ್ಗಡೆ ಜಾಸ್ತಿ ಬಿಟ್ಟಿರ್ತಾರೆ, ಮುಂದ್ಗಡೆ ಫ್ರಂಟಲ್ಲಿ ಕಡಿಮೆ ಇರುತ್ತೆ. ಸೊ ಆವಾಗ ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಅಷ್ಟೇ, ಇದೇನಿದೆ ಬ್ಯಾಕ್ ಸೈಡಿಂದು ಅಳತೆ ಬೇಕಾಗಿರೋದು ಈಗ ನಮಗೆ. ಇದನ್ನು ಅರ್ಧಕ್ಕೆ ನಾನು ಮಡ್ಚ್ಕೊಂಡಿದ್ದೀನಿ ಬ್ಲೌಸು. ಸೊ ಈಗ ಇಲ್ಲಿ ಸೆಂಟರಿಂದ ನೀವು ನೋಡ್ಕೋಬೇಕು. ಈ ಸೆಂಟರಿಂದ ಕರೆಕ್ಟಾಗಿ ಮ್ಯಾಚ್ ಮಾಡಿಕೊಂಡು ಈ ಹೊಲಿಗೆ ಅನ್ನೋದು ಎಲ್ಲಿ ಬಂದಿದೆ ಅದನ್ನು ನಾವು ಮಾರ್ಕ್ ಮಾಡ್ಕೋಬೇಕು. ಸೊ ನೋಡಿ ಇಲ್ಲಿ ಬಂದಿದೆ. ಈ 1 ಇಂಚ್ ಏನಿದೆ ಎಕ್ಸ್ಟ್ರಾ ಇದು ನಾವಿಲ್ಲಿ ಟಕ್ಸ್ ಹಿಡಿಯೋದಕ್ಕೆ ಅಂತ ಬಿಟ್ಟಿದ್ದೀನಿ. ಸೊ ಅಳತೆ ಪ್ರಕಾರ ಇದು ಕರೆಕ್ಟಾಗಿದೆ. ಹಾಗಾಗಿ ನಾನಿಲ್ಲಿ ಯಾವಾಗಲೂ 1.75 ಇಂಚಿಗೆ ಡೈರೆಕ್ಟಾಗಿ ಮಾರ್ಕ್ ಮಾಡ್ಕೊತೀನಿ. ಆಮೇಲೆ ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ನಾನು ಮಾರ್ಕಿಂಗ್ ಅನ್ನೋದನ್ನು 1.75 ಇಂಚು ಗ್ಯಾಪಲ್ಲೇ ಹೊಲಿಗೆ ಹಾಕ್ತಾ ಬರ್ತೀನಿ. ಈ ಥರ ನೋಡಿ, ಈ ರೀತಿ 1.75 ಇಂಚು ಏನಿದೆ ಮಾರ್ಕಿಂಗ್ನ ಮಾಡ್ಕೊಂಬಿಟ್ಟು ಅದ್ರ ಪ್ರಕಾರ ಹೊಲಿಗೆನ ಹಾಕೊತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಈಗ ಫ್ರಂಟ್ ಏನಿದೆ ಅದು ಕೂಡ ಅಳತೆ ಪ್ರಕಾರನೇ ಮಾರ್ಕ್ ಮಾಡ್ಕೋಬೇಕು. ಪ್ರತಿಯೊಂದು ನಾವು ಚೆಕ್ ಮಾಡ್ಕೊಂಡು ಹೊಲ್ದಾಗಲೇ ಅದು ಪರ್ಫೆಕ್ಟು ಫಿಟ್ಟಿಂಗ್ ಅನ್ನೋದು ಬರುತ್ತೆ. ಸೊ ಇದು ಉಕ್ಸು ಸೈಡು ಎಷ್ಟು ಗ್ಯಾಪಲ್ಲಿ ಹೊಲಿಗೆ ಬಿಟ್ಟಿದ್ದಾರೆ ಅಂತ ನೋಡ್ಕೋಬೇಕು. ನೋಡಿ, ಇದು 7.25 ಇಂಚು ಬಿಟ್ಟಿದ್ದಾರೆ. ಇಲ್ಲಿ ಕರೆಕ್ಟಾಗಿ 7.25 ಇಂಚಿಗೆ ಹೊಲಿಗೆ ಅನ್ನೋದು ಬಂದಿದೆ. ಅದೇ ರೀತಿ ಈ ಕಡೆ ಸೈಡು ನೀವು ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ವೇರಿಯೇಷನ್ ಆಗಿ ಹೊಲ್ದಿರ್ತಾರೆ ಕೆಲವು ಟೈಲರ್ಗಳು. ನೋಡಿ ಇಲ್ಲಿ 7 ಇಂಚಿದೆ, ಆ ಕಡೆ 7.25 ಇಂಚಿದೆ. ಸೊ ಅವಾಗ ನಾವು ಎರಡು ಕೂಡ ಕರೆಕ್ಟ್ ಸಮ ಬರೋ ರೀತಿ ಹೊಲಿದ್ರೆ ವೇರಿಯೇಷನ್ ಅನ್ನೋದು ಆಗಲ್ಲ. ನೋಡಿ ಇಲ್ಲಿ 7.25 ಇದೆ. ಸೊ ನೀವು ಒಂದೊಂದು ಪಾಯಿಂಟು ಎಕ್ಸ್ಟ್ರಾ ತೊಗೋಬೇಕು. ಅಂದರೆ ಇಲ್ಲಿ 7.1 ತೊಗೊಳ್ಳಿ, ಅಲ್ಲೂ ಕೂಡ 7.1 ತೊಗೊಳ್ಳಿ. ಆವಾಗ ಎರಡು ಪಾಯಿಂಟ್ ಏನಿದೆ ಡಿವೈಡ್ ಆಗುತ್ತೆ ಕರೆಕ್ಟಾಗಿ. ಸೊ ನಾನೀಗ ಅದೇ ಥರ ಮಾರ್ಕಿಂಗ್ ಅನ್ನೋದನ್ನು ಮಾಡ್ತೀನಿ. ಇಲ್ಲಿ ಕೆಳಗಡೆ ಟೇಪ್ ಇಟ್ಕೋಬೇಕು. ಈ ರೀತಿ ಟೇಪ್ ಇಟ್ಕೊಂಡು 7.1ಗೆ ಮಾರ್ಕನ್ನು ಮಾಡ್ಕೋಬೇಕು. ಸೊ ಒಂದೊಂದು ಪಾಯಿಂಟು ಕೂಡ ಮುಖ್ಯ ಆಗಿರುತ್ತೆ ಫ್ರೆಂಡ್ಸ್, ಯಾಕಂದರೆ ಕರೆಕ್ಟಾಗಿ ಸೊಂಟದ ಸುತ್ತಳತೆ ಕರೆಕ್ಟಾಗಿ ಕೂರಬೇಕು ಅಂದರೆ ಪ್ರತಿಯೊಂದು ಕೂಡ ನಾವು ಮಾರ್ಕಿಂಗ್ ಅನ್ನೋದು ಕರೆಕ್ಟಾಗಿ ಮಾಡ್ಕೋಬೇಕು ಈ ರೀತಿ. ಸೊ 7.1ಗೆ ಅದು ಹೊಲಿಗೆ ಅನ್ನೋದು ಬರಬೇಕು. ಈಗ ಇವೆರಡು ಕೂಡ ಮ್ಯಾಚ್ ಆಗಬೇಕು. ಈ ಪಾಯಿಂಟ್ ಏನಿದೆ 1.75 ಇಂಚ್ ಅದು, ಮತ್ತು ಇಲ್ಲೇನಿದೆ ಈ ಮಾರ್ಕ್ ಮಾಡಿರೋದು ಅದು, ಎರಡು ಕೂಡ ಈ ರೀತಿ ಮ್ಯಾಚ್ ಆಗಬೇಕು. ಮ್ಯಾಚ್ ಆದಮೇಲೆ ಈ ರೀತಿ ಹೊಲಿಗೆ ಅನ್ನೋದನ್ನು ನಾವು ಹೊಲಿಬೇಕು, ಮಾರ್ಕ್ ಮಾಡಿದ್ದೀವಲ್ವ ಆ ರೀತಿ. ಸೊ ಅವಾಗ ನಿಮಗೆ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಈಗ ನಾನು ಮಾರ್ಕ್ ಏನು ಮಾಡಿದ್ದೀನಿ ಅದ್ರ ಮೇಲೆ ಹೊಲಿಗೆನ ಹಾಕೊತ ಹೋಗ್ತೀನಿ ಫ್ರೆಂಡ್, ತುಂಬ ಈಸಿ ಆಗುತ್ತೆ. ಅವಾಗ ಯಾವಾಗಲೂ ಗಂಟು ಹೊಲಿಗೆ ಹಾಕೋಬೇಕು. ನೋಡಿ, ಯಾವುದೇ ಕಾರಣಕ್ಕೂ ಅದು ಇಲ್ಲಿ ಬಟ್ಟೆ ಅನ್ನೋದು ಕರೆಕ್ಟಾಗಿ ಹೆಚ್ಚು ಕಡಿಮೆ ಆಗಿಲ್ಲ, ಕರೆಕ್ಟಾಗಿ ಕೂತಿದೆ. ಸೊ ಇಲ್ಲೂ ಕೂಡ ಕರೆಕ್ಟಾಗಿ ಮ್ಯಾಚ್ ಆಗಿದೆಯೋ ಇಲ್ಲ ಅಂತ ಈಗ ನೋಡೋಣ. ಪ್ಲಸ್ ಮಾರ್ಕಲ್ಲಿ ಬಂದಿರಬೇಕು ಹೊಲಿಗೆ ಅನ್ನೋದು. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಪ್ಲಸ್ ಮಾರ್ಕ್ ಅನ್ನೋದು ಕರೆಕ್ಟಾಗಿ ಜಾಯಿಂಟ್ ಆಗಿದೆ. ನೋಡಿ ಇಲ್ಲಿ ಇದೇನಿದೆ ಕರೆಕ್ಟಾಗಿ ಬರಬೇಕು ಫಿಟ್ಟಿಂಗ್ ಅನ್ನೋದು, ಅವಾಗ ಕರೆಕ್ಟಾಗಿ ಬರುತ್ತೆ. ಆಮೇಲೆ ಇದೇನಿದೆ ಹೊಲಿಗೆ ಇದು ಕೂಡ ಸ್ಟ್ರೈಟಾಗಿ ಬರಬೇಕು. ಸೊ ಕೆಲವ್ರದ್ದು ಹೊಲಿಗೆ ಹೇಗಿರುತ್ತೆ ಅಂದರೆ ಈ ಬಂದು ಹಿಂಗೋಗಿರುತ್ತೆ. ಸೊ ಅವಾಗ ಏನಾಗುತ್ತೆ, ಇಲ್ಲಿ ಈ ರೀತಿ ಬೆಂಡಾದಾಗ ಇಲ್ಲಿ ಆರ್ಮ್ಸಲ್ಲಿ ನರಿಗೆಗಳನ್ನೋದು ಬರುತ್ತೆ. ಹಾಗಾಗಿ ಹೊಲಿಗೆ ಅನ್ನೋದು ಆದಷ್ಟು ಸ್ಟ್ರೈಟಾಗೆ ಇರಬೇಕು. ಸೊ ಅವಾಗ ಬ್ಲೌಸ್ ಅನ್ನೋದು ಪರ್ಫೆಕ್ಟಾಗಿ ಕೂರುತ್ತೆ ಅಂತ ಅರ್ಥ. ಸೊ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.